ಕೂಡ ಇವತ್ತು ನಾವೇನು ಮಾಡಿದ್ದೀವಿ ಅಂದರೆ, ವಿದ್ಯಾಸಮಿತಿಯಲ್ಲಿ ಸಣ್ಣ ಫಂಡನ್ನು ಕೂಡಿಸ್ತಾ ಕೂಡಿಸ್ತಾ ಅದು 50-60 ಸಾವಿರ ಆಯಿತು, ಮುಂದೆ 70-80 ಆಯಿತು. ಅದನ್ನು ಯಾರ ಅವಶ್ಯಕತೆ ಇರತಕ್ಕಂಥ ಸಿಬ್ಬಂದಿಗೆ ಆ ಹಣವನ್ನು ಕೊಡ್ತಿದೆ. ಆ ಹಣ ಆ ಸಿಬ್ಬಂದಿಗೆ ಅವರು ತಗೊಳ್ತಾರೆ. ಏನಂದರೆ ಸಾಲ ರೂಪದೊಳಗೆ ತೆಗೆದುಕೊಂಡಾಗ ಪುನಃ ಮತ್ತೆ ಕೊಡ್ತಕ್ಕಂಥ ವ್ಯವಸ್ಥೆ ಅದು ಕೂಡ ಸಂಸ್ಥೆಯಲ್ಲಿದೆ. ಅದು 70-80 ಸಾವಿರ ಇದ್ದದ್ದು ಈಗ ಒಂದು 4 ಲಕ್ಷ ರೂಪಾಯಿ ಫಂಡ್ ಆಗಿದೆ. ಅದು ಬಹುಶಃ ಯಾವ ವಿದ್ಯಾಸಂಸ್ಥೆಗಳದಾವ ನಮ್ಗೆ ಗೊತ್ತಿಲ್ಲ, ಆದರೆ ಇಲ್ಲಿ ಮಾತ್ರ ಆ ರೀತಿಯಲ್ಲಿ ಪ್ರತಿ ವರ್ಷ ಅದು ಬೆಳೀತಾ ಹೋಗ್ತದೆ. ಯಾರು ತಗೊಳ್ತಾರ ಆ ಬಂದಂಥ ಬಡ್ಡಿ ಅದಕ್ಕೆ ಜಮಾ ಆಗ್ತೈತಿ. ಆ ರೀತಿಯಲ್ಲಿ ಅದು ಅಡಿಟ್ ರಿಪೋರ್ಟ್ದೊಳಗನ ಅದು ಉಲ್ಲೇಖಗೊಂಡು ಬರ್ತದೆ. ಹೀಗೆ ಇಂಥ ಒಂದು ವ್ಯವಸ್ಥೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಇದೆ ಅಂತಕ್ಕಂಥದ್ದನ್ನು ಕೂಡ ಸಮಾಜ ಗುರುತಿಸಬೇಕು. ಹೀಗೆ ಹಲವಾರು ರೀತಿಯಿಂದ ವಿದ್ಯಾಸಂಸ್ಥೆಯ ಒಂದು ವ್ಯವಸ್ಥೆ ಅದೆಲ್ಲ ನಡೀತಾ ಬಂದಿದೆ. ಹೀಗೆ ಒಂದು ಉಳಿತಾಯ ಮಾಡುವಂಥ ಮೂಲಕವಾಗಿನ ಇವತ್ತು ಭವ್ಯವಾಗಿರ್ತಕ್ಕಂಥ ಒಂದು ಶತಮಾನೋತ್ಸವದ ಸ್ಮಾರಕವಾದಂಥ ಪದವಿ ಪೂರ್ವ ಕಾಲೇಜು ಕಟ್ಟಡ ಕಟ್ಟೋದಕ್ಕೆ ಸಹಾಯ ಆಯಿತು ಅನ್ನುವಂಥ ಮಾತನ್ನು ಕೂಡ ನೀವೆಲ್ಲ ಗಮನಿಸಬೇಕು. ಹಾಗೆ ಇಂಥ ರೀತಿಯೊಳಗೆ ವಿದ್ಯಾಸಂಸ್ಥೆ ಇದು ಮುನ್ನಡೀಲಿ, ಇದು ಬೆಳಿಬೇಕು, ಉಳಿಬೇಕು. ಅದು ಹೆಚ್ಚಾಗಿ ನಮ್ಮ ಸಮಾಜದ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ ಅದೆಲ್ಲ ಉಪಯೋಗ ಆಗಿ ಇಂಥ ಒಬ್ಬ ಅಧಿಕಾರಿ ಎಷ್ಟೋ ಜನರಾಗಿದ್ದಾರೆ. ವೆಂಕಟಪ್ಪ ನಾಯಕರಂಥವರು ಇವತ್ತು ಜಡ್ಜ್ ಆಗ್ಯಾರ, ವೈದ್ಯ ಆಗಿದ್ದಾರೆ, ಪರದೇಶದಲ್ಲಿನೂ ಕೂಡ ಇವತ್ತು ಕೆಲಸ ಮಾಡ್ತಿದ್ದಾರೆ. ಸಾವಿರಾರು ಲಕ್ಷಾಂತರ ಜನರು ಇವತ್ತಿಂಥ ಸೇವೆ ಮಾಡ್ತಾರೆ ಅನ್ನುವಂಥದ್ದು ಇದ ಹೆಮ್ಮೆ, ಇಂಥ ಸಂತೋಷ ಇದು ಯಾವಾಗಲೂ ಕೂಡ ನಿಮ್ಮೆಲ್ಲರಿಗೂ ದೊರೀಲಿ ಅಂತ ಹಾರೈಸಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾರೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನು ದಯಪಾಲಿಸಿರ್ತಕ್ಕಂಥ ಪರಮಪೂಜ್ಯ ಮಹಾಸನ್ನಿಧಿಯವರಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ಬಂಧುಗಳೇ, ಈ ಕಾರ್ಯಕ್ರಮದ ಮಧ್ಯೆ ವಿಶೇಷವಾಗಿ ಜಗದ್ಗುರು ಅನ್ನದಾನೇಶ್ವರ ಶ್ರೀ ಜಗದ್ಗುರು ಅನ್ನದಾನೀಶ್ವರರ 156ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಮುಡಗಿರಿ ಅನ್ನದಾನೀಶ್ವರ ಪ್ರೀಮಿಯಂ ಕಬಡ್ಡಿ ಲೀಗ್ ಒಂದರ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಅಲ್ಲಿ ವಿಶೇಷವಾಗಿ ಕೆಲವು ತಂಡಗಳು ಪ್ರಥಮ ಬಹುಮಾನ ಮತ್ತು ದ್ವಿತೀಯ, ತೃತೀಯ ಮತ್ತು ಚತುರ್ಥ ಬಹುಮಾನವನ್ನು ಪಡ್ಕೊಂಡಿದ್ದಾವೆ. ಇದು ಪ್ರಥಮ ಬಹುಮಾನವನ್ನು ಕದಂಪುರ್ ತಂಡ 30,000 ರೂಪಾಯಿಗಳ ನಗದು ಬಹುಮಾನ ಮತ್ತು ಟ್ರೋಫಿಯನ್ನು ಪಡೆದುಕೊಂಡಿದೆ. ಆ ಎಲ್ಲ ತಂಡದವರು ಬಂದು ಪರಮಪೂಜ್ಯ ಮಹಾಸನ್ನಿಧಿಯವರಿಂದ ಟ್ರೋಫಿ ಮತ್ತು ಆಶೀರ್ವಾದವನ್ನು ಪಡ್ಕೊಳ್ಬೇಕಂತೇಳಿ ಎಲ್ಲ ಮಹನೀಯರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಮುಂಡರಗಿ ತಾಲೂಕಿನಲ್ಲಿ ಮೊಟ್ಟ ಮೊದಲಿಗೆ ಪ್ರೊ ಕಬಡ್ಡಿ ಲೀಗ್ ಸೀಸನ್ 1 ಆಯೋಜನೆ ಮಾಡಲಾಗಿದೆ.
ವಿಶೇಷವಾಗಿ ಈ ಕಬಡ್ಡಿಯನ್ನು ಆಯ್ಕೆ ಮಾಡಿರ್ತಕ್ಕಂಥ ಶ್ರೀ ನಾಗರಾಜ್ ಹೊಂಬಳಗಟ್ಟಿ ಅವರಿಗೆ ಈ ವೇದಿಕೆ ಮುಖಾಂತರವಾಗಿ ಸನ್ಮಾನ ನಡೀತಾ ಇದೆ. ಅದೇ ರೀತಿಯಾಗಿ ದ್ವಿತೀಯ ಬಹುಮಾನವನ್ನ ನಾಗರಹಳ್ಳಿ ಕಬಡ್ಡಿ ತಂಡ ಪಡೆದುಕೊಂಡಿದೆ. ಈ ತಂಡದ ಆಟಗಾರರು ಬಂದು ಟ್ರೋಫಿ ಮತ್ತು 20,000 ರೂಪಾಯಿಗಳ ನಗದು ಬಹುಮಾನವನ್ನು ಸ್ವೀಕರಿಸಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಎಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಆಟಗಾರರನ್ನ ಪ್ರೋತ್ಸಾಹಿಸಬೇಕು. ಅದೇ ರೀತಿಯಾಗಿ ತೃತೀಯ ಬಹುಮಾನವನ್ನ ಕಲಿಕೇರಿ ತಂಡ ಪಡೆದುಕೊಂಡಿದೆ. 10,000 ರೂಪಾಯಿಗಳ ನಗದು ಬಹುಮಾನ ಹಾಗೂ ಟ್ರೋಫಿ. ಈ ಕಲಿಕೇರಿ ತಂಡದ ಆಟಗಾರರು ಬಂದು ಟ್ರೋಫಿ ಮತ್ತು ನಗದು ಬಹುಮಾನವನ್ನು ಸ್ವೀಕರಿಸಬೇಕು ಪರಮ ಪೂಜ್ಯ ಮಹಾಸನ್ನಿಧಿ ಅವರಿಂದ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಅದೇ ರೀತಿಯಾಗಿ ಚತುರ್ಥ ಬಹುಮಾನವನ್ನ ಹಿರೇವಡ್ಡಟ್ಟಿಯ ಕಬಡ್ಡಿ ಆಟಗಾರರು ತಂಡ ಪಡೆದುಕೊಂಡಿದೆ. 10,000 ರೂಪಾಯಿ ನಗದು ಬಹುಮಾನ ಹಾಗೂ ಟ್ರೋಫಿಯನ್ನ ಪಡ್ಕೊಳ್ಬೇಕು ಅಂತೇಳಿ ಹಿರೇವಡ್ಡಟ್ಟಿಯ ಕಬಡ್ಡಿ ತಂಡದ ಆಟಗಾರರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಅದರ ಮಾಲೀಕ ಸಿದ್ದು ಜಂಗಣ್ಣವರೆಯವರು ಚತುರ್ಥ ಬಹುಮಾನ ನಾಲ್ಕನೇ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ವಿಶೇಷವಾಗಿ ಈ ಒಂದು ಅತ್ಯುತ್ತಮ ತಂಡವಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ಶ್ರೀ ಕುಮಾರೇಶ್ವರ ಭಕ್ತ ತಂಡ. ಈ ತಂಡದ ಮಹನೀಯರು ಬಂದು ಪ್ರಶಸ್ತಿಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಈ ಕಬಡ್ಡಿ ತಂಡವನ್ನು ಆಯೋಜನೆ ಮಾಡಿರ್ತಕ್ಕಂಥ ಶ್ರೀ ನಾಗರಾಜ ಹೊಂಬಳಗಟ್ಟಿ ಅವರು ಪರಮ ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಎಲ್ಲ ತಂಡಗಳ ಆಟಗಾರರು ಶ್ರೀ ನಾಗರಾಜ ಹೊಂಬಳಗಟ್ಟಿಯವರು ಪರಮ ಪೂಜ್ಯರಿಂದ ಈಗ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದಾರೆ. ವಿಶೇಷವಾಗಿ ಮುಂಡರಗಿ ತಾಲೂಕಿನಲ್ಲಿ ಮೊಟ್ಟ ಮೊದಲಿಗೆ ಪ್ರೊ ಕಬಡ್ಡಿ ಲೀಗ್ ಸೀಸನ್ ಅನ್ನು ಆರಂಭಿಸಿದ್ದಾರೆ. ಅದಕ್ಕೆ ಸಾಕಷ್ಟು ಮಹನೀಯರು ಕೂಡ ಶ್ರಮವಹಿಸಿದ್ದಾರೆ.
ಸರ ಕುಂದ್ರಿ ಕೆಳಗೆ.
ಇವತ್ತಿನ ಕಾರ್ಯಕ್ರಮದ ಮಧ್ಯೆ
ನಿಮ್ಮ ತಲೆನ ತೋರಿಸ್ಬೇಕಾಗೈತೆ ಅಲ್ಲಿ.
ಅದೇ ರೀತಿಯಾಗಿ ಶ್ರೀಮಠದ ಕುರಿತಾಗಿ ಶ್ರೀ ಅನ್ನದಾನೇಶ್ವರ ಮಹಾತ್ಮೆ ಚಲನಚಿತ್ರದ ನಿರ್ದೇಶಕಿಯಾದಂತಹ ಶ್ರೀಮತಿ ಗೌರಿ ರಾಮೇಗೌಡರವರು ಪೂಜ್ಯರಿಂದ ಇದೀಗ ವೇದಿಕೆ ಮೇಲೆ ಬಂದು ಆಶೀರ್ವಾದವನ್ನು ಪಡ್ಕೊಳ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ಶ್ರೀಮತಿ ಗೌರಿ ರಾಮೇಗೌಡರು ಗುರುಮಾತೆ ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇದೀಗ ಶ್ರೀಮಠದ ಕುರಿತಾಗಿ ಶ್ರೀ ಅನ್ನದಾನೇಶ್ವರ ಮಹಾತ್ಮೆ ಚಲನಚಿತ್ರದ ನಿರ್ದೇಶಕಿಯಾದಂತಹ ಶ್ರೀಮತಿ ಗೌರಿ ರಾಮೇಗೌಡರವರು ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಳ್ತಿದ್ದಾರೆ.
ಶತಮಾನೋತ್ಸವದ ನಿಮಿತ್ತವಾಗಿ ಕಟ್ಟಡದ ಒಂದು ಸಹಾಯಾರ್ಥವಾಗಿ ಡಾಕ್ಟರ್ ಸುರೇಶ್ ಕುಮಾರ್ ಗುರುಸಿದ್ದಯ್ಯ ರಾಜ್ಗುರು ಸಾಕಿನ್ ಗುಣಕಿ ಈ ಮಹನೀಯರು 1 ಲಕ್ಷ ರೂಪಾಯಿಗಳ ಒಂದು ಸಹಾಯಧನವನ್ನು ನೀಡಿದ್ದಾರೆ. ಆ ಮಹನೀಯರು ಬಂದು ಪರಮ ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಡಾಕ್ಟರ್ ಸುರೇಶ್ ಕುಮಾರ್ ಗುರುಸಿದ್ದಯ್ಯ ರಾಜ್ಗುರು ಸಾಕಿನ್ ಗುಣಕಿ. ಡಾಕ್ಟರ್ ಸುರೇಶ್ ಕುಮಾರ್ ಗುರುಸಿದ್ದಯ್ಯ ರಾಜ್ಗುರು ಈ ಮಹನೀಯರು ವಿಶೇಷವಾಗಿ ಶ್ರೀ ಜಗದ್ಗುರು ಅನ್ನದಾನೇಶ್ವರ ವಿದ್ಯಾಸಮಿತಿಯ ಶತಮಾನೋತ್ಸವದ ಕಟ್ಟಡದ ಸಹಾಯಾರ್ಥವಾಗಿ 1 ಲಕ್ಷ ರೂಪಾಯಿಗಳ ಒಂದು ಹಣವನ್ನು ಕೊಡಮಾಡಿದ್ದಾರೆ. ಈಗ ಮಹನೀಯರಾಗಿರ್ತಕ್ಕಂಥ ಡಾಕ್ಟರ್ ಸುರೇಶ್ ಕುಮಾರ್ ಗುರುಸಿದ್ದಯ್ಯ ರಾಜ್ಗುರು ಇವರಿಗೆ ಪರಮಪೂಜ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳವರು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಪ್ರೋತ್ಸಾಹಿಸಬೇಕು.
ಶಿವ, ಫ್ಯಾನ್ ಬಂದ್ ಮಾಡು, ಫ್ಯಾನ್ ಬಂದ್ ಮಾಡು, ಫ್ಯಾನ್ ಬಂದ್ ಮಾಡು.
ಇದೀಗ 2025ರಲ್ಲಿ
ಅದು ಇದಾಗ.
ಈಗ ಜಗದ್ಗುರು ಅನ್ನದಾನೇಶ್ವರಿ ವಿದ್ಯಾಸಮಿತಿಯ ಒಂದು ವಿವಿಧ ಅಂಗಸಂಸ್ಥೆಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರ ಒಂದು ಸನ್ಮಾನ ಕಾರ್ಯಕ್ರಮ ವೇದಿಕೆ ಮುಖಾಂತರವಾಗಿ ನಡೀತಾ ಇದೆ. ದಯವಿಟ್ಟು ನಾವು ಹೆಸರನ್ನು ಅನೌನ್ಸ್ ಮಾಡ್ತೀವಿ. ದಯವಿಟ್ಟು ಎಲ್ಲ ಮಹನೀಯರು ಬೇಗ ಬೇಗನೆ ಬಂದು ತಮ್ಮ ಪ್ರತಿಭಾ ಪುರಸ್ಕಾರವನ್ನು ಸ್ವೀಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ.
ಡಾಕ್ಟರ್ ಮನೋಜ್ ಕೋಪರ್ಡೆ, ಉಪನ್ಯಾಸಕರು, ಕೆಆರ್ ಬೆಲ್ಲದ್ ಕಾಲೇಜ್ ಮುಂಡರಗಿ. ಇವರು 2025ರಲ್ಲಿ ಕರ್ನಾಟಕ ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕರ ಸಂಘ ವತಿಯಿಂದ ಅಧ್ಯಾಪಕ ಭೂಷಣ ಅವಾರ್ಡ್ 2025ಕ್ಕೆ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಅಭಿನಂದಿಸಬೇಕು. ಇದೀಗ ವೇದಿಕೆಯ ಮೇಲೆ ಪೂಜ್ಯರಿಂದ ಅವರಿಗೆ ಆಶೀರ್ವಾದ ನಡೀತಾ ಇದೆ. ಅದೇ ರೀತಿಯಾಗಿ Doctor R H. Janganavari, Professor Kaushalya Jamadar, Professor Kotesh Gundigeri, ಈ ಉಪನ್ಯಾಸ ತಂಡದವರು ಕೆಆರ್ ಬೆಲ್ಲದ್ ಕಾಲೇಜ್ ಮುಂಡರಗಿ, ಬಿಎ 6ನೇ ಸೆಮಿಸ್ಟರ್ ಅರ್ಥಶಾಸ್ತ್ರ ವಿಭಾಗದ ಫಲಿತಾಂಶವು 100% ಆದ ನಿಮಿತ್ತ ಈ ಉಪನ್ಯಾಸಕರ ತಂಡ ಇದೀಗ ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಳ್ತಾ ಇದೆ. ಅದೇ ರೀತಿಯಾಗಿ ಶ್ರೀಯುತ ಶ್ರೀಕಾಂತ್ ಎಂಎಲ್, ದೈಹಿಕ ಉಪನ್ಯಾಸಕರು, ಶ್ರೀ ಜ ಆ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಮುಂಡರಗಿ, 2025ರಲ್ಲಿ ನಡೆದ volleyball, kabaddi, jump rope, netball, tennikoit ತಂಡವನ್ನು ಯಶಸ್ವಿಯಾಗಿ ರಾಜ್ಯ ಮಟ್ಟದಲ್ಲಿ ಭಾಗಿಯಾದ ನಿಮಿತ್ತ ಇದೀಗ ಪೂಜ್ಯರಿಂದ ಆಶೀರ್ವಾದ ನಡೀತಾ ಇದೆ. ಅದೇ ರೀತಿಯಾಗಿ ಶ್ರೀಯುತ ಐಎನ್ ಪೂಜಾರ್, ಉಪನ್ಯಾಸಕರು, ಶ್ರೀ ಜ ಆ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಮುಂಡರಗಿ, ಇವರು 2025ರಲ್ಲಿ ನಡೆದ ಪಿಯುಸಿ ಎರಡನೇ ವರ್ಷದ ವಾರ್ಷಿಕ ಪರೀಕ್ಷೆಯಲ್ಲಿ ಶಿಕ್ಷಣಶಾಸ್ತ್ರ ವಿಷಯದಲ್ಲಿ ವಿದ್ಯಾರ್ಥಿಗಳು 100% ಅಂಕಗಳನ್ನು ಗಳಿಸಿದ ಪ್ರಯುಕ್ತ ಶ್ರೀಯುತ ಐಎನ್ ಪೂಜಾ ಉಪನ್ಯಾಸಕರಿಗೆ ಇದೀಗ ಶ್ರೀಯುತ ಐಎನ್ ಪೂಜಾರ್, ಉಪನ್ಯಾಸಕರು, ಶ್ರೀ ಜ ಆ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಮುಂಡರಗಿ, 2025ರಲ್ಲಿ ನಡೆದ ಪಿಯುಸಿ ಎರಡನೇ ವರ್ಷದ ವಾರ್ಷಿಕ ಪರೀಕ್ಷೆಯಲ್ಲಿ ಶಿಕ್ಷಣಶಾಸ್ತ್ರ ವಿಷಯದಲ್ಲಿ ವಿದ್ಯಾರ್ಥಿಗಳು 100% ಅಂಕಗಳನ್ನು ಗಳಿಸಿದ್ದಾರೆ. ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯನ್ನ ಬಡಿಯೋದ್ರ ಮುಖಾಂತರ ಇನ್ನಷ್ಟು ಹುಮ್ಮಸ್ಸು ಕೊಡಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ Professor Kotesh Gundikeri, KR Bellad College Mundargi, KR Bellad College Mundargi, BA 6ನೇ ಸೆಮಿಸ್ಟರ್ ಅರ್ಥಶಾಸ್ತ್ರದ ವಿಭಾಗದಲ್ಲಿ ಫಲಿತಾಂಶವು 100% ಆದ ನಿಮಿತ್ತ ಇದೀಗ ಪ್ರೊಫೆಸರ್ ಕೋಟೇಶ್ ಗುಂಡಿಕೇರಿ ಅವರಿಗೆ ಪೂಜ್ಯರಿಂದ ವೇದಿಕೆ ಮೇಲೆ ಪೂಜ್ಯರಿಂದ ಆಶೀರ್ವಾದ ನಡೀತಾ ಇದೆ.
ಶ್ರೀಮತಿ ಕೆ ಕೆ ಉಳ್ಳಾಗಡ್ಡಿ ಉಪನ್ಯಾಸಕರು, ಕೆಆರ್ ಬೆಲ್ಲದ ಮಹಾವಿದ್ಯಾಲಯ ಮುಂಡ್ರಗಿ ಇವರು ದಯಮಾಡಿ ಬಹುಬೇಗನೆ ಬಂದು ವೇದಿಕೆಯ ಮೇಲೆ ಬಂದು ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ MY Ballari ದೈಹಿಕ ಶಿಕ್ಷಕರು, ಶ್ರೀ ಜ ಆ ಪ್ರೌಢಶಾಲೆ ಮುಂಡ್ರಗಿ, ಶ್ರೀ MS ಮರಿಗೌಡ್ರು ದೈಹಿಕ ಶಿಕ್ಷಕರು, MS Dambal ಪ್ರೌಢಶಾಲೆ ಮುಂಡ್ರಗಿ 2025ರಲ್ಲಿ ನಡೆದ ರಾಜ್ಯ ಮಟ್ಟದ ದೈಹಿಕ ಶಿಕ್ಷಕರ ವೈಯಕ್ತಿಕ 400 ಮೀಟರ್ ಓಟದ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. ಇದೀಗ ವೇದಿಕೆಯ ಮೇಲೆ ಪೂಜ್ಯರಿಂದ ಶ್ರೀಯುತ MS ಮರಿಗೌಡರು ದೈಹಿಕ ಶಿಕ್ಷಕರಿಗೆ ಆಶೀರ್ವಾದ ಜರುಗಲಿದೆ. ಅದೇ ರೀತಿಯಾಗಿ ಮುಂದಿನ ತಯಾರಿ ಶ್ರೀಯುತ KA Kalmath sir ದೈಹಿಕ ಶಿಕ್ಷಕರು, ಶ್ರೀ KA Kalmath sir ದೈಹಿಕ ಶಿಕ್ಷಕರು, ಜಾ ಪ್ರೌಢಶಾಲೆ ತಡಹಾಳ.
ಶ್ರೀ MY Ballari ದೈಹಿಕ ಶಿಕ್ಷಕರು, ಜಗದ್ಗುರು ಅನ್ನದಾನೇಶ್ವರ ಪ್ರೌಢಶಾಲೆ ಮುಂಡರಗಿ, 2025ರಲ್ಲಿ ನಡೆದ ಜಿಲ್ಲಾ ಮಟ್ಟದ ದೈಹಿಕ ಶಿಕ್ಷಕರ ಬಾಸ್ಕೆಟ್ಬಾಲ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂಥ ನಿಮಿತ್ತ ಶ್ರೀ MY Ballari ಅವರು ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು.
ಇದೀಗ ಶ್ರೀಯುತ KA Kalmath ದೈಹಿಕ ಶಿಕ್ಷಕರು. ಇದೀಗ ವೇದಿಕೆ ಮೇಲೆ ಶ್ರೀಯುತ KA Kalmath ಗುರುಗಳು ದೈಹಿಕ ಶಿಕ್ಷಕರು, ಶ್ರೀ ಜ ಆ ಪ್ರೌಢಶಾಲೆ ತಡಹಾಳ ಇವರು 2025ರಲ್ಲಿ ನಡೆದ ಗದಗ ಜಿಲ್ಲಾ ಮಟ್ಟದ ದೈಹಿಕ ಶಿಕ್ಷಕರ ಕ್ರೀಡಾಕೂಟದಲ್ಲಿ ಗುಂಡು ಎಸೆತ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕಾಗಿ ವಿನಂತಿ ಇವರಿಗೆ. ಇದೀಗ ಪೂಜ್ಯರಿಂದ ಆಶೀರ್ವಾದ ಜರುಗ್ತಾ ಇದೆ. ಶ್ರೀ ಕಳಕಪ್ಪ ಎ ಒಳಗುಂದಿ ನಿವೃತ್ತ ಸಹ ಶಿಕ್ಷಕರು, ಶ್ರೀ ಜ ಆ ಪೂರ್ವ ಕಾಲೇಜ್ ನರ್ಸಾಪುರ್.
ಯಾರು ಬಂದಿದ್ದಾರೆ ಸರ್, ಯಾರು ಬಂದಿದ್ದಾರೆ ಸಾಧನೆ ಮಾಡಿದಾರೋ ಅವ್ರಿಗೆ ಅಷ್ಟೇ, ಬರಲಿಲ್ಲ. ಯಾರು ಬಂದಿದ್ದಾರೆ ಅವರಷ್ಟೇ ಬಂದು ತಗೊಂಡು ಹೋಗ್ರಿ. ಬರ್ಲಾರ್ದವ್ರ ಪರವಾಗಿ ಆ ಸ್ಕೂಲ್ನವ್ರು ಯಾರು ತಗೊಂಡು ಹೋಗಬೇಡ್ರಿ, ಅದನ್ನು ಕೊಡೋದು ಇಲ್ಲ.
ಇದೀಗ ಶ್ರೀಯುತ ಕಳಕಪ್ಪ ಎ ಒಳಗುಂದಿ, ನಿವೃತ್ತ ಸಹ ಶಿಕ್ಷಕರು, ಶ್ರೀ ಜ ಆ ಸ್ವತಂತ್ರ ಪದವಿ ಪೂರ್ವ ಕಾಲೇಜ್ ನರಸಾಪುರ ಇವರಿಗೆ 2025ರಲ್ಲಿ ನಡೆದ ವಚನ ಕಮ್ಮಟ ಅರಿವು ಈ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟಕ್ಕೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಆದ ನಿಮಿತ್ತ ಶ್ರೀಗಳಿಂದ ಆಶೀರ್ವಾದ. ಶ್ರೀಮತಿ ಜೆಎಂ ಗ್ರಾಮ ಪುರೋಹಿತ, ಸಹ ಶಿಕ್ಷಕಿಯರು, ಶ್ರೀ ಜ ಆ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಮುಂಡ್ರಗಿ, 2025ರಲ್ಲಿ ನಡೆದ ತಾಲೂಕು ಮಟ್ಟದ ಭಕ್ತಿಗೀತೆ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ದ್ವಿತೀಯ ಸ್ಥಾನವನ್ನು ಪಡ್ಕೊಳ್ಳೋದ್ರ ಜೊತೆಗೆ ಜಿಲ್ಲಾ ಮಟ್ಟಕ್ಕೂ ಕೂಡ ಆಯ್ಕೆಯಾಗಿದ್ದಾರೆ. ಆದ ನಿಮಿತ್ತ ಶ್ರೀಮತಿ ಜೆಎಂ ಗ್ರಾಮ ಪುರೋಹಿತ ಸಹ ಶಿಕ್ಷಕಿಯವರಿಗೆ ಇದೀಗ ವೇದಿಕೆ ಮೇಲೆ ಪೂಜ್ಯರಿಂದ ಆಶೀರ್ವಾದ ಜರುಗ್ತಾ ಇದೆ.
ಶ್ರೀಮತಿ ಗಾಯತ್ರಿ ಸಜ್ಜನ, ಸಹ ಶಿಕ್ಷಕರು, ಜಗದ್ಗುರು ಆಂಗ್ಲ ಮಾಧ್ಯಮ ಶಾಲೆ ಮುಂಡರಗಿ, 2025ರಲ್ಲಿ ನಡೆದ SLC ವಾರ್ಷಿಕ ಪರೀಕ್ಷೆಯಲ್ಲಿ ಗಣಿತ ವಿಷಯದಲ್ಲಿ ವಿದ್ಯಾರ್ಥಿಗಳು 100ಕ್ಕೆ 100 ಅಂಕ ಗಳಿಸಿದ ಒಂದು ನಿಮಿತ್ತವಾಗಿ ಈ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಶ್ರೀಮತಿ ಗಾಯತ್ರಿ ಸಜ್ಜನ್ ಅವರು ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು.
ಬರ್ರಿ ಬರ್ರಿ, ಬೇಗ ಬೇಗ ಬರ್ರಿ, ಸರಿ ರೀ.
ಶ್ರೀ ಎಚ್.ಎಸ್. ನುಚಂಬ್ಲಿ, ಶ್ರೀ ಬಸವೇಶ್ವರ ಪ್ರೌಢಶಾಲೆ ವೆಂಕಟಾಪುರ್ ಇವರು 2025ರಲ್ಲಿ ನಡೆದ ಕನ್ನಡ ರಾಜ್ಯ ಮಟ್ಟದ ಇಂದಿರಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸಾಹಿತ್ಯ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಶ್ರೀ ಎಚ್.ಎಸ್. ನುಚ್ಚಂಬ್ಲಿ ಅವರು ಬಂದು ಪರಮ ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ದಯವಿಟ್ಟು ಮಹನೀಯರು ಬೇಗ ಬೇಗನೆ ಬರಬೇಕು, ಅಲ್ಲಿ ಪೂಜ್ಯರು ಕಾಯ್ತಾ ಇದ್ದಾರೆ.
ಇದೀಗ ಶ್ರೀಮತಿ ಕೆ.ಎ. ಮಕಂದ, ಇದೀಗ ಶ್ರೀಯುತ ಎಚ್.ಎಸ್. ನುಚ್ಚಂಬ್ಲಿ, ಸಹಶಿಕ್ಷಕರು, ಶ್ರೀ ಬಸವೇಶ್ವರ ಪ್ರೌಢಶಾಲೆ ವೆಂಕಟಾಪುರ್, 2025ರಲ್ಲಿ ನಡೆದ ಕನ್ನಡ ರಾಜ್ಯ ಮಟ್ಟದ ಇಂದಿರಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸಾಹಿತ್ಯ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಆದ ನಿಮಿತ್ತ ಇದೀಗ ಶ್ರೀಯುತ ಎಚ್.ಎಸ್. ನುಚ್ಚಂಬ್ಲಿ ಸರ್ ಅವರಿಗೆ ಶ್ರೀಗಳಿಂದ ವೇದಿಕೆಯ ಮೇಲೆ ಆಶೀರ್ವಾದ ಜರುಗ್ತಾ ಇದೆ. ಅದೇ ರೀತಿಯಾಗಿ ಮುಂದಿನ ತಯಾರಿ ಶ್ರೀಮತಿ ಕೆ.ಎ. ಮಕಂದಾರ್, ಸಹ ಶಿಕ್ಷಕಿಯರು, ಶ್ರೀ ಜ ಆ ಆಂಗ್ಲ ಮಾಧ್ಯಮ ಶಾಲೆ ಮುಂಡ್ರಗಿ ಇವರು 2025ರಲ್ಲಿ ನಡೆದ SSLC ವಾರ್ಷಿಕ ಪರೀಕ್ಷೆಯಲ್ಲಿ ಹಿಂದಿ ವಿಷಯದಲ್ಲಿ ವಿದ್ಯಾರ್ಥಿಗಳು 100% ಅಂಕ ಗಳಿಸಿದ ನಿಮಿತ್ತ ಶ್ರೀಮತಿ ಕೆ.ಎ. ಮಕಂದಾರ್ ಸಹ ಶಿಕ್ಷಕಿಯವರಿಗೆ ಇದೀಗ ವೇದಿಕೆ ಮೇಲೆ ಪೂಜ್ಯರಿಂದ ಆಶೀರ್ವಾದ ಜರುಗ್ತಾ ಇದೆ.
ಶ್ರೀಮತಿ JA Mutturmath, ಸಹ ಶಿಕ್ಷಕಿಯರು, ಶ್ರೀ ಚಾ ಆಂಗ್ಲ ಮಾಧ್ಯಮ ಶಾಲೆ ಮುಂಡ್ರಗಿ. ಇವರು 2025ರಲ್ಲಿ ನಡೆದ SSLC ವಾರ್ಷಿಕ ಪರೀಕ್ಷೆಯಲ್ಲಿ ಕನ್ನಡ ವಿಷಯದಲ್ಲಿ ವಿದ್ಯಾರ್ಥಿಗಳು 100ಕ್ಕೆ 100 ಅಂಕಗಳನ್ನು ಗಳಿಸಿದ ನಿಮಿತ್ತ ಇದೀಗ ಶ್ರೀಮತಿ ಮುತ್ತೂರ್ಮಠ್ ಮೇಡಮ್ ಅವರಿಗೆ ಪೂಜ್ಯರಿಂದ ಆಶೀರ್ವಾದ ಜರುಗ್ತಾ ಇದೆ. ಅದೇ ರೀತಿಯಾಗಿ ಶ್ರೀ SD Jadhav, ಸಹ ಶಿಕ್ಷಕಿಯರು, ರಾಜಗುರು ಪ್ರೌಢಶಾಲೆ ಬೊಮ್ಮನಹಳ್ಳಿ. ಇವರು 2025ರಲ್ಲಿ ನಡೆದ SSLC ವಾರ್ಷಿಕ ಪರೀಕ್ಷೆಯಲ್ಲಿ ಹಿಂದಿ ವಿಷಯದಲ್ಲಿ ವಿದ್ಯಾರ್ಥಿಗಳು 100ಕ್ಕೆ 100. ಶ್ರೀಯುತ SD Jadhav sir, ಸಹ ಶಿಕ್ಷಕರು, ರಾಜಗುರು ಪ್ರೌಢಶಾಲೆ ಬೊಮ್ಮನಹಳ್ಳಿ. ಇವರು 2025ರಲ್ಲಿ ನಡೆದ SSLC ವಾರ್ಷಿಕ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು 100ಕ್ಕೆ 100 ಅಂಕಗಳನ್ನು ಗಳಿಸಿದ ನಿಮಿತ್ತ ಇದೀಗ ವೇದಿಕೆ ಮೇಲೆ ಆಶೀರ್ವಾದ ಜರುಗ್ತಾ ಇದೆ.
ಶ್ರೀ SB Murugundi, ಸಹಶಿಕ್ಷಕರು, ಶಬ್ ವಿ ರಾಜಗುರು ಪ್ರೌಢಶಾಲೆ ಬೊಮ್ಮನಹಳ್ಳಿ. 2025ರಲ್ಲಿ ನಡೆದ SLC ವಾರ್ಷಿಕ ಪರೀಕ್ಷೆಯಲ್ಲಿ ಸಮಾಜ ವಿಜ್ಞಾನದಲ್ಲಿ ವಿದ್ಯಾರ್ಥಿಗಳು 100ಕ್ಕೆ 100 ಅಂಕ ಗಳಿಸಲು ಶ್ರಮಿಸಿದ ನಿಮಿತ್ತವಾಗಿ ಪರಮ ಪೂಜ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳವರಿಂದ ಆಶೀರ್ವಾದ ನಡೀತಾ ಇದೆ. ಶ್ರೀ SS ಮಠದ ಮುಖ್ಯೋಪಾಧ್ಯಾಯರು, ಶ್ರೀ ಜಗದ್ಗುರು ಅನ್ನದಾನೇಶ್ವರ ಪ್ರೌಢಶಾಲೆ ಬನ್ನಿಕೊಪ್ಪ. ಈ ಮಹನೀಯರು 2025ರಲ್ಲಿ ನಡೆದ SLC ವಾರ್ಷಿಕ ಪರೀಕ್ಷೆಯಲ್ಲಿ ಸಮಾಜ ವಿಜ್ಞಾನ ವಿಷಯದಲ್ಲಿ ವಿದ್ಯಾರ್ಥಿಗಳು 100ಕ್ಕೆ 100 ಅಂಕ ಗಳಿಸಲು ಶ್ರಮಿಸಿದ ನಿಮಿತ್ತ.
ಇದೀಗ ಶ್ರೀಯುತ MB Harti, ಸಹ ಶಿಕ್ಷಕರು, MS Dambal ಬಾಲಕಿಯರ ಪ್ರೌಢಶಾಲೆ ಮುಂಡ್ರಗಿ. ಇವರು 2025-26ನೇ ಸಾಲಿನ ಗದಗ ಜಿಲ್ಲಾ ಮಟ್ಟದ ಸರ್ವೋತ್ತಮ ಸೇವಾ ಪ್ರಶಸ್ತಿ ಹಾಗೂ ಇಂದಿರಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸಾಹಿತ್ಯ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಅದೇ ರೀತಿಯಾಗಿ 2024-25ನೇ ಸಾಲಿನಲ್ಲಿ ನಡೆದ SSLC ವಾರ್ಷಿಕ ಪರೀಕ್ಷೆಯಲ್ಲಿ ಕನ್ನಡ ವಿಷಯದಲ್ಲಿ ವಿದ್ಯಾರ್ಥಿಗಳು 100ಕ್ಕೆ 100 ಅಂಕಗಳನ್ನು ಗಳಿಸಿದ ನಿಮಿತ್ತ ಇದೀಗ ಶ್ರೀಯುತ MB ಅರ್ತಿ ಸಹ ಶಿಕ್ಷಕರಿಗೆ ವೇದಿಕೆ ಮೇಲೆ ಗುರುಗಳಿಂದ ಆಶೀರ್ವಾದ ನಡೀತಾ ಇದೆ.
ಶ್ರೀ ಮಹಂತೇಶ್ ಕುಲಕರ್ಣಿ, ಪ್ರಾಚಾರ್ಯರು, ಜಗದ್ಗುರು ಅನ್ನದಾನೇಶ್ವರ ಶಿಕ್ಷಣ ಮಹಾವಿದ್ಯಾಲಯ ಮುಂಡರಗಿ. 24-25ನೇ ಸಾಲಿನ B.Ed ಫಲಿತಾಂಶವು 100ಕ್ಕೆ 100 ಆದ ನಿಮಿತ್ತವಾಗಿ ಈಗ ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂತೇಳಿ ವಿನಂತಿಯನ್ನು ಮಾಡಿಕೊಳ್ತೇನೆ.
ಇದೀಗ ವಿಶೇಷ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ವೇದಿಕೆ ಮೇಲೆ ಪೂಜ್ಯರಿಂದ ಆಶೀರ್ವಾದ ಜರುಗ್ತಾ ಇದೆ. ವಿದ್ಯಾರ್ಥಿಗಳು ಬಹು ಬೇಗನೆ ಬರಬೇಕು. ಕುಮಾರಿ ಮಮತಾ ಹಣಗಿ, ಕೆಆರ್ ಬೆಲ್ಲದ್ ಮಹಾವಿದ್ಯಾಲಯ ಮುಂಡ್ರಗಿ. ಕುಮಾರಿ ಮಮತಾ ಹಣಗಿ ಈ ವಿದ್ಯಾರ್ಥಿ 2025ರಲ್ಲಿ ನಡೆದ ಬಿಎ ಪದವಿ ಪರೀಕ್ಷೆಯ ಆರನೇ ಸೆಮಿಸ್ಟರ್ನಲ್ಲಿ 87.69% ಅಂಕವನ್ನು ಪಡೆದ ನಿಮಿತ್ತ ಇದೀಗ ಪೂಜ್ಯರಿಂದ ಈ ವಿದ್ಯಾರ್ಥಿಯನಿಗೆ ಆಶೀರ್ವಾದ ಜರುಗ್ತಾ ಇದೆ. ಕುಮಾರಿ ಮಮತಾ ಹಣಗಿ, ಕೆಆರ್ ಬೆಲ್ಲದ್ ಮಹಾವಿದ್ಯಾಲಯ ಮುಂಡ್ರಗಿ, 2025ರಲ್ಲಿ ನಡೆದ ಬಿಎ ಪದವಿಯಲ್ಲಿ ಪರೀಕ್ಷೆಯ ಆರನೇ ಸೆಮಿಸ್ಟರ್ನಲ್ಲಿ 97% ಅನ್ನು ಪಡ್ಕೊಂಡಿದ್ದಾರೆ. ಮುಂದಿನ ವಿದ್ಯಾರ್ಥಿನಿ ಕುಮಾರಿ ವಿದ್ಯಾ ಹಲವಾಗ್ಲಿ, ಕೆಆರ್ ಬೆಲ್ಲದ್ ಮಹಾವಿದ್ಯಾಲಯ ಮುಂಡ್ರಗಿ. ಈ ವಿದ್ಯಾರ್ಥಿನಿ 2025ರಲ್ಲಿ ನಡೆದ ಬಿಎ ಪದವಿ ಪರೀಕ್ಷೆಯ ಆರನೇ ಸೆಮಿಸ್ಟರ್ನಲ್ಲಿ 95.53% ಗಳನ್ನು ಪಡ್ಕೊಂಡಿದ್ದಾರೆ. ಇದೀಗ ಈ ವಿದ್ಯಾರ್ಥಿನಿಗೂ ಕೂಡ ಪೂಜ್ಯರಿಂದ ಆಶೀರ್ವಾದ ಜರುಗ್ತಾ ಇದೆ. ಅದೇ ರೀತಿಯಾಗಿ ಕುಮಾರಿ ಮಂಜುಳಾ ಮಾಳೆಕೊಪ್ಪ, ಕೆಆರ್ ಬೆಲ್ಲದ್ ಮಹಾವಿದ್ಯಾಲಯ ಮುಂಡ್ರಗಿ. ಈ ವಿದ್ಯಾರ್ಥಿಯು ಕೂಡ 2025ರಲ್ಲಿ ನಡೆದ ಬಿಕಾಂ ಪದವಿ ಪರೀಕ್ಷೆಯ ಆರನೇ ಸೆಮಿಸ್ಟರ್ನಲ್ಲಿ 89.28% ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಸೊ ಈ ವಿದ್ಯಾರ್ಥಿಗೂ ಕೂಡ ಆಶೀರ್ವಾದ ಜರುಗ್ತಾ ಇದೆ. ಅದೇ ರೀತಿಯಾಗಿ ಕುಮಾರಿ ಲಲಿತಾ ಗುಗ್ಗುರಿ, ಈ ವಿದ್ಯಾರ್ಥಿಯು ಕೂಡ 2025ರಲ್ಲಿ ನಡೆದ ಬಿಕಾಂ ಪದವಿ ಪರೀಕ್ಷೆಯ ಆರನೇ ಸೆಮಿಸ್ಟರ್ನಲ್ಲಿ 83% ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಈ ವಿದ್ಯಾರ್ಥಿನಿಗೂ ಕೂಡ ಆಶೀರ್ವಾದ ಜರುಗ್ತಾ ಇದೆ. ಶ್ರೀ ಉಜ್ಜನಿ ರವಿಚಂದ್ರ, ಶ್ರೀ ಜ ಆ ಶಿಕ್ಷಣ ಮಹಾವಿದ್ಯಾಲಯ ಮುಂಡ್ರಿಗಿ. ಈ ವಿದ್ಯಾರ್ಥಿ 2024-25ನೇ ಸಾಲಿನಲ್ಲಿ ನಡೆದ 1ರಿಂದ 4ನೇ ಸೆಮಿಸ್ಟರ್ ಅಗ್ರಿಗೇಟ್ 91.40 ಈ ಪರ್ಸೆಂಟೇಜ್ ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಈ ವಿದ್ಯಾರ್ಥಿಗೆ ಇದೀಗ ಪೂಜ್ಯರಿಂದ ಆಶೀರ್ವಾದ ಜರುಗ್ತಾ ಇದೆ. ಅದೇ ರೀತಿಯಾಗಿ ಶ್ರೀ ಸೌಮ್ಯ ಶೀರಿ, ಶ್ರೀ ಜ ಆ ಶಿಕ್ಷಣ ಮಹಾವಿದ್ಯಾಲಯ ಮುಂಡ್ರಗಿ. ಈ ವಿದ್ಯಾರ್ಥಿನಿ 2024-25ನೇ ಸಾಲಿನಲ್ಲಿ ನಡೆದ 1ರಿಂದ 4ನೇ ಸೆಮಿಸ್ಟರ್ ಅಗ್ರಿಗೇಟ್ ಶೇಕಡವಾರು 90% ಅಂಕಗಳನ್ನು ಪಡೆದ ನಿಮಿತ್ತ ಆಶೀರ್ವಾದ ಜರುಗ್ತಾ ಇದೆ. ಅದೇ ರೀತಿಯಾಗಿ ಕುಮಾರಿ ಹೇಮಾ ಅಣ್ಣಪ್ಪ ಮಾದರ್, ಎಂಎಸ್ ಡಂಬಳ್ ಮಹಿಳಾ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಮುಂಡ್ರಗಿ. ಈ ವಿದ್ಯಾರ್ಥಿನಿ ಕುಮಾರಿ ಸಂಜನಾ ಈಶಪ್ಪ ಕುಂಬಾರ್, MS Dambal ಮಹಿಳಾ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಮುಂಡರಗಿ. ಈ ವಿದ್ಯಾರ್ಥಿ 2025ರಲ್ಲಿ ನಡೆದ ದ್ವಿತೀಯ ವರ್ಷದ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಕಲಾ ವಿಭಾಗದಲ್ಲಿ 87% ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಕುಮಾರಿ ವಿಜಯಲಕ್ಷ್ಮಿ ಗೊಂಡ್ಬಾಳ್, ವಿಜಯಲಕ್ಷ್ಮಿ ಗೊಂಡ್ಬಾಳ್, ಶ್ರೀ ಜಾ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಮುಂಡರಗಿ. ಕುಮಾರಿ ರಾಧಿಕಾ ಗೊಂಡ್ಬಾಳ್, ಶ್ರೀ ಜಾ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಮುಂಡರಗಿ, ರಾಧಿಕಾ ಗೊಂಡ್ಬಾಳ್. ಕುಮಾರಿ ಮಂಜುಳಾ ಕೋಟೆಪ್ಪ ಬನ್ನಿಮಟ್ಟಿ, MS Dambal ಬಾಲಕಿಯರ ಪ್ರೌಢಶಾಲೆ ಮುಂಡರಗಿ. ಈ ವಿದ್ಯಾರ್ಥಿನಿ ಎರಡು ಮಂಜುಳಾ. ಕುಮಾರಿ ಅಂಜನಾ ಬಾ ಪುಟ್ಟಣ್ಣವರ್, ಅಂಜನಾ ಬಾ ಪುಟ್ಟಣ್ಣವರ್, MS Dambal ಬಾಲಕಿಯರ ಪ್ರೌಢಶಾಲೆ ಮುಂಡರಗಿ. ಕುಮಾರ ಆದರ್ಶ್ ಪಂಡಪ್ಪ ಕಳ್ಳಿ, ಶ್ರೀ ಜಾ ಆಂಗ್ಲ ಮಾಧ್ಯಮಿಕ ಶಾಲೆ ಮುಂಡರಗಿ, ಆದರ್ಶ್. ಕುಮಾರಿ ಅಮೂಲ್ಯ ಉಮಾಕಾಂತಯ್ಯ ಹಂಪಿಮಠ್, ಶ್ರೀ ಜಾ ಆಂಗ್ಲ ಮಾಧ್ಯಮಿಕ ಶಾಲೆ ಮುಂಡರಗಿ. ಈ ವಿದ್ಯಾರ್ಥಿ 2025ರಲ್ಲಿ ನಡೆದ SSLC ವಾರ್ಷಿಕ ಪರೀಕ್ಷೆಯಲ್ಲಿ 96% ಅಂಕಗಳನ್ನು ಪಡ್ಕೊಂಡಿದ್ದ ನಿಮಿತ್ತ ಕುಮಾರ ಚೇತನ ಗಂಗಪ್ಪ ಕೊರವರ್, ಶ್ರೀ ಜಾ ಪ್ರೌಢಶಾಲೆ ಮುಂಡರಗಿ. ಈ ವಿದ್ಯಾರ್ಥಿ 2025ರಲ್ಲಿ ನಡೆದ SSLC ವಾರ್ಷಿಕ ಪರೀಕ್ಷೆಯಲ್ಲಿ 427 ಅಂಕಗಳನ್ನು ಪಡೆದ ನಿಮಿತ್ತ ಕುಮಾರ ಚೇತನ್ ಗಂಗಪ್ಪ ಕೊರವರ್ ಅವರಿಗೆ ಇದೀಗ ವೇದಿಕೆ ಮೇಲೆ ಪೂಜ್ಯರಿಂದ ಆಶೀರ್ವಾದ ಜರುಗ್ತಾ ಇದೆ. ಕುಮಾರ ದಾದು ಸಾಬ್ ಮಲ್ಲಿಕ್ ಸಾಬ್ ಈಟಿ, ಶ್ರೀ ಜಾ ಪ್ರೌಢಶಾಲೆ ಮುಂಡರಗಿ. ಈ ವಿದ್ಯಾರ್ಥಿ 2025ರಲ್ಲಿ ನಡೆದ SSLC ವಾರ್ಷಿಕ ಪರೀಕ್ಷೆಯಲ್ಲಿ 415 ಅಂಕಗಳನ್ನು ಪಡೆದ ನಿಮಿತ್ತ ಕುಮಾರಿ ಪ್ರತಿಭಾ ಹಾ ಚೌಟಗಿ, ಶ್ರೀ ಜಾ ಸಂಯುಕ್ತ ಪದವಿ ಪೂರ್ವ ಕಾಲೇಜ್.
ಕುಮಾರಿ ಪ್ರತಿಭಾ ಚೌಟಗಿ, ಕುಮಾರಿ ಕಾರ್ತಿಕಾ ಕಾಲ್ವಾಡ್, ಕುಮಾರಿ ಧನುಶ್ರೀ ಎಸ್ ಸಜ್ಜನರ್, ಕುಮಾರ್ ತನುಜ ಬಿ ಮಾಗಡಿ, ಕುಮಾರಿ ಪಾರ್ವತಿ ಗುಡದಿರಯ್ಯ ಹಿರೇಮಠ್, ಕುಮಾರಿ ಮಧು ನಾಗರಾಜ್ ಬಣವಿ. ಈ ವಿದ್ಯಾರ್ಥಿಗಳು ಬಂದು ನಿಂತುಕೊಳ್ಳಬಹುದು.
ಕುಮಾರ ಕಾರ್ತಿಕ್ ಗು ಕಾಲ್ವಾಡ್, ಶ್ರೀ ಜಾ ಪದವಿ ಪೂರ್ವ ಕಾಲೇಜ್ ಬನ್ನಿಕೊಪ್ಪ. ಈ ವಿದ್ಯಾರ್ಥಿ 2025ರಲ್ಲಿ ನಡೆದ ದ್ವಿತೀಯ ವರ್ಷದ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನಾಗರಾಜ್ ಪಣವಿ, ಶ್ರೀ KK Nandikola ಪ್ರೌಢಶಾಲೆ ಹಿರೇವ.